ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹ ಒಂದು ಹೆವಿ ಸ್ಟೋನ್ದು ಪೆಂಡೆಂಟನ್ನು ತೊಗೊಂಬಂದಿನಿ. ಅದು ಕೂಡ ಗಟ್ಟಿ ಪೆಂಡೆಂಟು. ನೋಡ್ತಾ ಇರ್ಬೋದು, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಲಾಸ್ಟ್ ಟೈಮ್ ಇದು ಲಾಂಗ್ ಸೆಟ್ಟನ್ನು ಹಾಕಿದ್ವಿ. ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ನಮಗೆ ಪೆಂಡೆಂಟ್ ಮಾತ್ರ ಬೇಕು ಅಂತ. ಸೊ ಪೆಂಡೆಂಟ್ ಮಾತ್ರನೇ ತರಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದ್ಬಿಟ್ಟು ಸಿಕ್ಸ್ ಎಮ್ ಎಮ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಅದಕ್ಕೆ ಮೇಲ್ಗಡೆ ಕ್ಯಾಪಿಂಗು ಕೂಡ ಹಾಕಿದ್ದಾರೆ. ಈ ಒಂದು ಏನು ಪರ್ಲ್ ಏನಿದೆ, ಇವೆಲ್ಲನೂ ಕ್ರೀಮಿಶ್, ಗೋಲ್ಡನ್ ಕ್ರೀಮಿಶ್ ಪರ್ಲು. ಈ ಥರ ಪರ್ಲು ಸಿಗೋದು ಚಾನ್ಸಸ್ಸೇ ಇಲ್ಲ. ಹೆವಿ ಅಂದರೆ ಹೆವಿ ಕ್ವಾಲಿಟಿ ಸ್ನೇಹಿತರೆ, ಅಲ್ಟಿಮೇಟ್ ಕ್ವಾಲಿಟಿ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಸ್ಟೋನನ್ನು ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಹೆವಿ ಕ್ವಾಲಿಟಿ ಸ್ಟೋನು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ವೈಟ್ ಸ್ಟೋನಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕು ತರಹ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಇನ್ನು ಪಿಂಕ್ ಸ್ಟೋನ್ ನೋಡ್ತಾ ಇರ್ಬೋದು, ಡಾರ್ಕ್ ಪಿಂಕ್ ಸ್ಟೋನು ಮತ್ತು ಹೆವಿ ಕ್ವಾಲಿಟಿ ಇದು. ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೆ ಅದೇ ಸ್ಟೋನ್ಗಳಂತ ಹೇಳ್ಬೋದು. ಮತ್ತು ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಅದ್ಭುತವಾಗಿದೆ. ಪೆಂಡೆಂಟ್ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ನೈನ್ ಹಂಡ್ರೆಡ್ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ನೋಡಿ, ಆ ಕಡೆ ಈ ಕಡೆ ಹುಕ್ಕಿರೋದ್ರಿಂದ ನೀವು ಆರಾಮಾಗಿ ಯಾವುದೇ ಒಂದು ಚಿನ್ನದ್ದು ಒಂದು ಸರಕು ಕೂಡ ಹಾಕೋಬೋದು. ಒರಿಜಿನಲ್ ಪರ್ಲ್ಗಳನ್ನು ಹಾಕಿ ನೀವು ಸರ ಮಾಡಿಸ್ಕೋಬಹುದು. ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಒಳ್ಳೆ ಸ್ಟೋನ್ದು ಸೂಪರ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಬಂದಿನಿ. ಬೊಂಬಾಟ್ ಆಗಿದೆ. ಪಿಂಕ್ ಕಲರ್ ಸ್ಟೋನ್ ಅಲ್ಲಿ ಬಂದಿದೆ. ಸಖತ್ತಾಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ಒಂಬತ್ತು ಸ್ಟೋನು, ಒಂಬತ್ತು ಲಕ್ಷ್ಮಿ ಇರೋ ತರ ಕಾಣಿಸುತ್ತೆ. ಸಖತ್ತಾಗಿದೆ ಸ್ನೇಹಿತರೆ. ನೋಡಿ, ಲಕ್ಷ್ಮಿನೂ ಅಷ್ಟೇ, ಕಾರ್ವಿಂಗ್ ವರ್ಕ್ ನೋಡ್ತಾ ಇದ್ದೀರಲ್ಲ, ವರ್ಕ್ಮೆನ್ಶಿಪ್ ಬೊಂಬಾಟ್ ಆಗಿದೆ. ಆ, ಏನಂದ್ರೆ ಪರ್ಫೆಕ್ಟ್ ಫಿನಿಶಿಂಗ್ ಅಲ್ಲಿ ಲಕ್ಷ್ಮಿಯನ್ನ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಸ್ಟೋನ್ಸು ಅಷ್ಟೇನೆ, ಡಾರ್ಕ್ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಇದೆಲ್ಲಾನು ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದು. ಮತ್ತು ಬ್ಯಾಕ್ ಸೈಡ್ಗೆ ದಾರ ಬೇಕು ಅಂದರೆ ದಾರ ಕೊಡ್ತೀವಿ, ಇಲ್ಲ ಚೈನ್ ಬೇಕಂದರೆ ಚೈನ್ ಕೊಡ್ತೀವಿ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಸಾರಿ, ಏಯ್ಟ್ ಹಂಡ್ರೆಡ್ ರುಪೀಸ್ ಇತ್ತು, ಇವಾಗ ಆಫರ್ ರೇಟಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಮತ್ತು ನಮ್ಮ ಒಂದು ಶಾಪ್ಗೆ ಬಂದು ಪರ್ಚೇಸ್ ಮಾಡ್ತೀವಿ ಅಂದರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇಮೆಂಟು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಪಂಚಲೋಹ ಒಂದು pendant with three layers long ನಕ್ಲೆಸ್ನ ತೊಗೊಂಬಂದಿನಿ. ಬೊಂಬಾಟಾಗಿದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ನಂತರ ಡಾರ್ಕ್ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ ಒಂದು ಲೈನು. ಆನಂತರ ಮತ್ತೊಂದು ಲೈನು ಡಾರ್ಕ್ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಆನಂತರ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಎರಡು ಬಾತ್ಕೋಳಿಗಳು ಕೂತಿರೋ ತರಹ ಕಾಣಿಸುತ್ತೆ. ಸಖತ್ತಾಗಿದೆ. ಅದಕ್ಕೆ ಔಟರ್ ಲೈನು ಒಂದು ಸ್ಟೋನ್ ಅನ್ನು ಹಾಕಿದ್ದಾರೆ. ಸಂಪೂರ್ಣವಾಗಿ ಏಡಿ ಸ್ಟೋನಿಂದನೇ ಮಾಡಿರುವಂತಹ ಗಟ್ಟಿ ಪೆಂಡೆಂಟ್ ಒಂದು ಅಂತ ಹೇಳ್ಬೋದು. ಈ ಪೆಂಡೆಂಟೇ ಆಲ್ಮೋಸ್ಟ್ ನಿಮ್ಗೆ ಎರಡು ಸಾವಿರ ಮೂರು ಸಾವಿರ ಬೀಳುತ್ತೆ. ಅಷ್ಟು ಹೆವಿ ಕ್ವಾಲಿಟಿ ಪೆಂಡೆಂಟ್ ಸ್ನೇಹಿತರೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಅದಕ್ಕೆ ಬ್ಯೂಟಿಫುಲ್ ಆಗಿರುವಂತಹ ಒಂದು ಎಂಟು ಮೋಪ್ ಇರುವಂತಹ ಮತ್ತು ಕ್ರೀಮಿಶು ಗೋಲ್ಡ್ ಪಾಲಿಶ್ ಒಂದು ಪರ್ಲನ್ನು ಚೈನನ್ನು ಹಾಕಿದ್ದೀವಿ. ಚೈನು ಆಲ್ಮೋಸ್ಟ್ ತರ್ಟಿ ಇಂಚಸ್ ಇದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, three layer, five M M ಮಣಿಗಳು, ದಪ್ಪ ದಪ್ಪ ಮಣಿಗಳಿದ್ದಾವೆ. ಮತ್ತು ಮಧ್ಯೆ ಮಧ್ಯೆ ಮೋಪು ವಿತ್ ಸ್ಟೋನ್ ಇದೆ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ. ಮತ್ತು ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಈ ಒಂದು ನಕ್ಲೆಸ್ಸು ಆಲ್ಮೋಸ್ಟ್ ನೀವು ಬೇಕಂದರೆ ಮಾರ್ಕೆಟಲ್ಲಿ ಹೋಗಿ ಕೇಳಬಹುದು. ಈ ರೇಟ್ಗೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ನಾವು ಜಸ್ಟ್ ಟೂ ತೌಸಂಡ್ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ನಮ್ಮದೆಲ್ಲನೂ ಹೋಲ್ಸೇಲ್ ಪ್ರೈಸ್ ಇರುತ್ತೆ. ಸೊ ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡು ಫಸ್ಟ್ ಕ್ವಾಲಿಟಿ ಒಂದು ಹಾರನ್ನ ತಗೊಬಂದಿದ್ದೀನಿ. ಶಾರ್ಟ್ ಹಾರ ಅಂತ ಹೇಳ್ಬೋದು. ಬ್ಯೂಟಿಫುಲ್ ಆಗಿದೆ ನೋಡಿ. ಅದೆಷ್ಟು ಮಣಿಗಳನ್ನು ಹಾಕಿದ್ದಾರೆ ಅಂದರೆ ಸ್ಟೋನ್ ಮಣಿನೂ ಹಾಕಿದ್ದಾರೆ, ವಿತೌಟ್ ಸ್ಟೋನ್ ಮಣಿನೂ ಹಾಕಿದ್ದಾರೆ. ಲೆಂತ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಇಪ್ಪತ್ತು ಇಂಚ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಮಣಿಗಳು ಆ, ಒಂಥರ ಪಂಪ್ಕಿನ್ ಮಣಿಗಳನ್ನು ಹಾಕಿ ಮಧ್ಯೆ ಮಧ್ಯೆ ಒಂದು ಚಕ್ರಗಳನ್ನು ಹಾಕಿದ್ದಾರೆ. ಮತ್ತು ಸ್ಟೋನನ್ನು ನೋಡ್ತಾ ಇರ್ಬೋದು. ಸ್ಟೋನ್ ಮಣಿಗಳನ್ನು ಅಷ್ಟೇ, ಡಾರ್ಕ್ ಮೆರೂನ್ ಸ್ಟೋನ್ ಮಣಿ ಮತ್ತು ರೌಂಡ್ ಮಣಿ. ಆನಂತರ ಮತ್ತೆ ಆ, ನೋಡಿ, ಈ ತರಹ ಒಂದು ಮಣಿ, ಡಮರುಗ ಮಣಿ ಅಂತ ಹೇಳ್ತಾರೆ. ನಂತರ ಜಾಲ್ರ ಮಣಿ ಹಾಕಿದ್ದಾರೆ ಮತ್ತು ಡಾರ್ಕ್ ಪಿಂಕ್ ಸ್ಟೋನ್ ಮಣಿ ಹಾಕಿದ್ದಾರೆ. ಮತ್ತು ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ. ಕತ್ತಲ್ಲಿ ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಇದನ್ನು ಆಫರಲ್ಲಿ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಇದು ತುಂಬ ಲಿಮಿಟೆಡ್ ಆಫರು ಮತ್ತು ತುಂಬ ಕಡಿಮೆ ಸ್ಟಾಕ್ ಇದೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡಬೇಕಾಗತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ದು ಒಂದು ನಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಮಿಂಟ್ ಗ್ರೀನ್ದು ಫ್ಲವರ್ ಡಿಸೈನ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಕೆಳಗಡೆ ನೋಡ್ತಾ ಇರ್ಬೋದು, ಒಂದು ಡ್ರಾಪ್ ಅನ್ನ ಹಾಕಿದ್ದಾರೆ. ಮತ್ತೆ ಮೇಲ್ಗಡೆ ಎರಡು ವೈಟ್ದು ಚಂದ್ರಾಕಾರದಲ್ಲಿ ಹಾಕಿದ್ದಾರೆ. ನಂತರ ಫ್ಲವರ್ ಟೈಪ್ದು ಒಂದು ಏನು ಪೆಂಡೆಂಟ್ ಅನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಇವೆಲ್ಲ ಪ್ಯೂರ್ ಏಡಿ ಸ್ಟೋನ್ ಸ್ನೇಹಿತರೆ. ಸಿಲ್ವರ್ ಕಲರ್ ಪಾಲಿಶ್ದು ನಕ್ಲೆಸ್ಗಳು. ಸುತ್ತಲೂ ಕೂಡ ಲೀಫ್ ಡಿಸೈನಲ್ಲಿ ನಕ್ಲೆಸನ್ನು ಮಾಡಿದ್ದಾರೆ. ಮೇಲ್ಗಡೆ ಬಂದ್ಬಿಟ್ಟು ರೌಂಡ್ ರೌಂಡ್ ಮಾಡಿದ್ದಾರೆ. ಲೆಂತ್ ಆಫ್ the chain ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ತಕ್ಕನ ಹಾಗೆ ಬ್ಯಾಕ್ ಬ್ಯಾಕ್ ಚೈನು ಕೂಡ ಸಿಲ್ವರ್ ಪಾಲಿಶ್ದೇ ಹಾಕಿದ್ದಾರೆ. ಓವರ್ ಆಲ್ ನಕ್ಲೆಸ್ಗೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಯಾವುದೇ ಕಾರಣಕ್ಕೂ ಪಾಲಿಶ್ ಶೇಡ್ ಆಗೋದು ಆ ತರಹ ಒಂದು ಆದರೆ ಎಕ್ಸ್ಚೇಂಜ್ ಮಾಡಿಕೊಟ್ಬಿಡ್ತೀವಿ. ಸೂಪರ್ ಆಗಿದೆ ಡಿಸೈನ್ ಅಂತೂ, ಬೊಂಬಾಟ್ ಆಗಿದೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ತುಂಬ ದಿವಸ ಆದಮೇಲೆ ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಒಂದು ಚಿನ್ನದ ಮಾಡೆಲ್ ನಕ್ಲೆಸ್ ಬಂದಿದೆ ನೋಡಿ ಸ್ನೇಹಿತರೆ. ನೆನಪಲ್ಲಿರಲಿ ಸ್ನೇಹಿತರೆ, ಇದು ಚಿನ್ನದ ಮಾಡೆಲ್ ನಕ್ಲೆಸ್ಸು. ಇವೆಲ್ಲ single single piece, antique designs. ಯಾಕೆಂದರೆ ಚಿನ್ನದ್ದು ಒಂದು ನಕ್ಲೆಸ್ಗಳನ್ನು ಕಸ್ಟಮರ್ ಆರ್ಡ್ರ್ ಮಾಡಿದ್ಮೇಲೆ ಫಸ್ಟ್ ಒಂದು ಮಾಡಲನ್ನು ರೆಡಿ ಮಾಡ್ಕೊಳ್ತಾರೆ. ಆ ಮಾಡಲ್ಲಿ ಇದು ಸ್ನೇಹಿತರೆ. ಅದು ಅಪ್ರೂವಲ್ ತೊಗೊಂಡ್ಮೇಲೆ ಕಸ್ಟಮರ್ದು ಆ ನಂತರ ನಮ್ಮಂಥವ್ರು ಕೊಟ್ಬಿಡ್ತಾರೆ. ತುಂಬ ದಿವಸ ಆದಮೇಲೆ ಒಂದು ನಕ್ಲೆಸ್ ಬಂದಿದೆ, ಸಖತ್ತಾಗಿದೆ. ಇವೆಲ್ಲ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಅದರಲ್ಲೂ ಇದು ಮ್ಯಾಟ್ ಫಿನಿಶಿಂಗಲ್ಲಿ ಬಂದಿದೆ. ಇದಕ್ಕೆ ಯೂಸ್ ಮಾಡಿರೋದೆಲ್ಲ ಸ್ಟೋನ್ಗಳಿರ್ಬೋದು ಮತ್ತು ಎಲ್ಲನೂ ಕೂಡ ಚಿನ್ನದ್ದೇನೆ. ಪಾಲಿಶ್ ಕೂಡ ಒರಿಜಿನಲ್ ಚಿನ್ನದ ಪಾಲಿಶ್ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರನೂ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಮತ್ತು ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಇಯರಿಂಗ್ಸ್ ಮಸ್ತಾಗಿದೆ. ಪುಷಪ್ ಟೈಪ್ ಇರ್ತವೆ ಸ್ನೇಹಿತರೆ ಇವೆಲ್ಲ, ಥ್ರೆಡ್ ಟೈಪ್ ಇರೋದಿಲ್ಲ. ಮತ್ತು ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ಸಿಂಗಲ್ ಪೀಸು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಹವಳದಲ್ಲಿ ನಕ್ಲೆಸ್ನ ತೊಗೊಂಬಂದಿದ್ದೀನಿ. ನಕ್ಲೆಸ್ ಅನ್ನೋದಕ್ಕಿಂತ ಇದನ್ನ ಹಾರ ಅಂತ ಹೇಳ್ಬೋದು, ಶಾರ್ಟ್ ಹಾರ ಅಂತ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಎಲ್ಲದಕ್ಕೂ ಕೂಡ ಡಮರುಗ ಸ್ಟೈಲ್ದು ಏನು ಮಣಿಗಳು ಮತ್ತು ಹವಳಗಳನ್ನು ಹಾಕಿದ್ದಾರೆ. ಈ ಥರ ಹವಳಗಳು ತುಂಬಾ ರೇರ್ ಸಿಗೋದು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಮಿಡ್ಲಲ್ಲಿ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರಲ್ಲ, ಒಂದೊಂದು ಮಣಿ ಹಾಕಿದ್ದಾರೆ. ಅದ್ಭುತವಾಗಿದೆ ಈ ಡಿಸೈನ್ ಅಂತೂ, ಸಖತ್ತಾಗಿದೆ ಅಂತ ಹೇಳ್ಬೋದು. ಮತ್ತು ಮೇಲ್ಗಡೆ ಪಂಪ್ಕಿನ್ ಒಂದು ಮಣಿಯನ್ನು ಹಾಕಿದ್ದಾರೆ. ಮತ್ತು ಗೋಲ್ಡ್ ಒಂದು ಬಾಲನ್ನು ಹಾಕಿ ಕಂಪ್ಲೀಟ್ ಮಾಡಿದ್ದಾರೆ. ಫುಲ್ ರೋಪ್ ಚೈನನ್ನು ಹಾಕಿ ಲಾಸ್ಟಲ್ಲಿ ಎಕ್ಸ್ಟ್ರಾ ಚೈನನ್ನು ಕೂಡ ಹಾಕಿದ್ದಾರೆ. ತುಂಬ ರೇರ್ ಡಿಸೈನು, ತುಂಬ ದಿವಸ ಆದಮೇಲೆ ಬಂದಿರುವಂಥ design. Five years warranty, first quality necklace ಅಂತ ಹೇಳ್ಬೋದು. ಮತ್ತು ಸ್ನೇಹಿತರೆ, ಇದಕ್ಕೆ ಐದು ವರ್ಷ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.